ನಾವು ಅಂದ್ಕೊಳ್ತೀವಿ ನಮಗೇನು ನಮ್ಮ ಹಿಂದಿನವ್ರಿಗೆ ಏನು ನೆನಪಿಲ್ಲ ಅಂತ. ಆ ಶಾಸನದಲ್ಲಿ ಅವನು ಹಿಂದೆ ಮೌರ್ಯರು ಕಳಿಂಗವನ್ನು ಬಂದು ಗೆದ್ದು ಹಾಳು ಮಾಡಿದ್ರಲ್ಲ, ಆ ನೆನಪು ಅವ್ರಿಗಿರುತ್ತೆ ಇನ್ನೂ. ಇವನ ಕಾಲಕ್ಕೂ ಇವನು 200 ವರ್ಷ ಆದಮೇಲೆ, ಅಶೋಕನ ಹತ್ರ 200 ವರ್ಷ ಆದಮೇಲೆ ಬಂದವನು ಇವನು, ಯಾರೋ ಖಾರವೇಲ, ಅವನಿಗೆ ಆ ನೆನಪಿರುತ್ತೆ ಅವನಿಗೆ. ಆ ಒಂದು ಇದರಲ್ಲಿ ಆತ ಆ ರಿವೆಂಜ್ ತೀರಿಸ್ಕೊಳ್ತಾನೆ. ಪಾಟ್ಲಿಪುರಕ್ಕೆ ಸೈನ್ಯ ತೆಗೆದುಕೊಂಡೋಗಿ ಅದನ್ನು ಸುಡ್ತಾನಂತೆ ಅವನು. ಅಶೋಕ ಅಪ್ಪಿತಪ್ಪಿಯೂ ಕಳಿಂಗದಲ್ಲಿ ಹಾಕ್ಸಿರ್ತಕ್ಕಂಥ ತನ್ನ ಶಾಸನಗಳಲ್ಲಿ ಕಳಿಂಗದಲ್ಲಿ ನಡೆದಂಥ ಮಾರಣಹೋಮದ ಬಗ್ಗೆ ಆಗಲಿ, ಕಳಿಂಗದ ಮೇಲೆ ಯುದ್ಧ ಮಾಡಿದ್ದು ಗೆದ್ದಿದ್ದನ್ನಾಗಲಿ ಅವನು ಹೇಳ್ಕೊಳ್ಳೋದಿಲ್ಲ. ಅವನು ಆ ಶಾಸನ ತೆಗೆದುಬಿಟ್ಟು ಅವನೇ. Samudragupta ರಾಜನಾದಮೇಲೆ ಅವನು ಅಲಹಾಬಾದ್ ಸ್ತಂಭ ಶಾಸನ ಮೇಲೆ ಬರ್ಸ್ಬಿಟ್ಟವನೇ. ವಾಸ್ತವವಾಗಿ ಅಶೋಕನ ಶಾಸನ, ಅಶೋಕನ ಸ್ತಂಭ ಅದು. ಅಶೋಕನ ಸ್ತಂಭದ ಮೇಲೆ ಇವನು ಶಾಸನ ಬರ್ಸ್ಬಿಟ್ಟ ಅವನು. ಇದೆಲ್ಲಕ್ಕಿಂತ ಮುಖ್ಯವಾಗಿ ಸನ್ನತಿಯ ಭಾಳ ಪ್ರಮುಖವಾದಂಥ ಒಂದು ಅಟ್ರಾಕ್ಷನ್ ಅಂದರೆ ಅಶೋಕನ ಶಿಲ್ಪ ಸಿಕ್ಕಿರ್ತಕ್ಕಂಥದ್ದು. ಸನ್ನತಿ ಸ್ತೂಪವು ಭಾಳ ಭಾಳ ಪ್ರಮುಖವಾದಂಥ ಒಂದಿದು, ಅದು ಕೊಡ್ಬೋದಾದಂಥ ಒಂದು ಪ್ರಾಮುಖ್ಯತೆ ನಮ್ಮ ಕರ್ನಾಟಕದಲ್ಲಿ ಕೊಡಲಿಲ್ಲ. ಕಾಲವನ್ನು ಹೇಳುವಾಗ ಐಹೊಳೆ ಶಾಸನದಲ್ಲಿ ಬರೀ ಶಕವರ್ಷವನ್ನು ಹೇಳೋದಿಲ್ಲ, ಮಹಾಭಾರತ ಯುದ್ಧ ಮುಗಿದ ಇಷ್ಟು ವರ್ಷಗಳಾದಮೇಲೆ ಅಂತ ಹೇಳ್ತಾನೆ.
ಓ ಸೂಪರ್.
ನಿಮಗೆ ಎಲ್ಲೂ ಕೂಡ ಇಷ್ಟೊಂದು ಬಿಡಿ ಶಾಸನ ಸಿಕ್ಕಿಲ್ಲ ಯಾವ ಇಡೀ ಭರತಖಂಡದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಸಿಕ್ಕಿದಷ್ಟು.
ಸರ್, ಅದೇ ನಮ್ಮ ರಾಜ್ಯದ ಶಾಸನಗಳ ಬಗ್ಗೆ, ಸಾಂಸ್ಕೃತಿಕ ಇತಿಹಾಸದ ಬಗ್ಗೆ ಮಾತಾಡಿದ್ವಿ. ಅದೇ ರೀತಿ ದೇಶದಲ್ಲಿ ನಾವು ನೋಡುವಂತಹ ತುಂಬ ವ್ಯಾಲ್ಯೂಯಬಲ್ ಶಾಸನಗಳು ಅಂದರೆ ನಮಗೆ ಒಂದು ಉದಾಹರಣೆಯಾಗಿ ಹೇಳೋದಾದರೆ ದೇಶ ಮಹತ್ವವಾದ ಶಾಸನ ಯಾವುದು ಭಾರತ ದೇಶಕ್ಕೆ ಸರ್ ಸಿಕ್ಕಿರುವಂಥದ್ದು?
ಇಲ್ಲ, ಆ ಥರ ಮಹತ್ತರವಾದಂಥ ಶಾಸನದ ಬಗ್ಗೆ ನಾವು ಹೇಳುವಾಗ 3-4 ಶಾಸನಗಳು ನಾನಿಲ್ಲಿ ನಿಮಗೆ ಹೇಳಬೇಕಾಗುತ್ತೆ. ಒಂದು ಮೌರ್ಯ ಸಾಮ್ರಾಟ ಅಶೋಕನ ಶಾಸನ. ವಾಸ್ತವವಾಗಿ ಅದ್ರ ಬಗ್ಗೆ ನಾವು ಯಾರೂ ಸರಿಯಾಗಿ ಅಧ್ಯಯನ ಮಾಡ್ತಾಯಿಲ್ಲ. ಹಿಂದೆ ಎಲ್ಲ ಮಾಡೋರು, ಅವ್ರಿಗೆ ಅದೊಂದಿತ್ತು. ಬಟ್ ಈಗಿನ ತಲೆಮಾರಿಗೆ ಯಾರಿಗೂ ಆ ಶಾಸನ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಅವನ ತಲೆಮಾರಲ್ಲಿ ಅವನಾಕ್ಸಿರ್ತಕ್ಕಂಥ ಶಾಸನಗಳಲ್ಲಿ ನಮ್ಮ ಕರ್ನಾಟಕದಲ್ಲೇ ಹೆಚ್ಚು ಕಮ್ಮಿ 8 ಜಾಗ, 7, 8 ಸಿಕ್ಕಿವೆ ನಮ್ಮಲ್ಲಿ ಶಾಸನಗಳು. ಭಾಳ ಪ್ರಮುಖವಾದಂಥ ಶಾಸನಗಳು ಸಿಕ್ಕಿರ್ತಕ್ಕಂಥದ್ದು ನಮ್ಮ ಕರ್ನಾಟಕದಲ್ಲೇ. ಒಂದು ಬಿಡಿ ಶಾಸನಗಳು ಸಿಕ್ಕಿರ್ತಕ್ಕಂಥದ್ದು. ನಿಮಗೆ ಎಲ್ಲೂ ಕೂಡ ಇಷ್ಟೊಂದು ಬಿಡಿ ಶಾಸನ ಸಿಕ್ಕಿಲ್ಲ ಯಾವ ಇಡೀ ಭರತಖಂಡದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಸಿಕ್ಕಿದಷ್ಟು.
ಏನು ಸರ್ ಬಿಡಿ ಶಾಸನ?
ಬಿಡಿ ಶಾಸನ ಅಂದರೆ ಒಂದೇ ಶಾಸನ ಒಂದು ಬಂಡೆ ಮೇಲೆ ಅಷ್ಟೇ. ಅದು ಆ ಥರದ್ದು ನಮ್ಮಲ್ಲಿ ಒಂದು ಬ್ರಹ್ಮಗಿರಿ, ಅದರ ಪಕ್ಕದಲ್ಲಿ ಸಿದ್ದಾಪುರ, ಅಲ್ಲೇ ಜಟಂಗಿ ರಾಮೇಶ್ವರ, ಇನ್ನೊಂದು ಉಡೇಗೋಳ, ಉಡೇಗೋಳ ಆದಮೇಲೆ ನಿಟ್ಟೂರು, ಬಳ್ಳಾರಿ ಜಿಲ್ಲೆ ಇವೆರಡನ್ನು, ಇನ್ನೊಂದು ಪಾಲ್ಕೆಗುಂಡು ಯಾವುದರಲ್ಲಿ ಕೊಪ್ಪಳ, ಆ ಪಾಲ್ಕೆಗುಂಡು ಪಕ್ಕದಲ್ಲೇ ಇನ್ನೊಂದು ಗವಿಮಠ, ಕೊಪ್ಪಳ ಗವಿಮಠದಲ್ಲಿ ಒಂದು ಆಯಿತಾ. ಇದಾದಮೇಲೆ ಮಸ್ಕಿ, ಇಲ್ಲಿ ಒಟ್ಟು ಈ 9 ಜಾಗಗಳಲ್ಲಿ ಅಂದರೆ 9 ಶಾಸನ ಬಿಡಿ ಶಾಸನ ಸಿಕ್ಕಿರ್ತಕ್ಕಂಥದ್ದು. ಇನ್ನೊಂದು ಭಾಳ ಪ್ರಮುಖವಾದ ಶಾಸನ ಅಂದರೆ ಸನ್ನತಿ ಶಾಸನ. ಸನ್ನತಿ ಶಾಸನದಲ್ಲಿ ಅಶೋಕನ ಶಾಸನ ಸಿಕ್ಕಿದೆ ಅಲ್ಲಿ.
ಹ್ಞೂ
ಬಟ್ ಅಶೋಕನ 11, 12ನೇ ಶತಮಾನ ಶಾಸನಗಳಷ್ಟೇ ಸಿಕ್ಕಿವೆ ಅಲ್ಲಿ, ಎರಡೇ ಶಾಸನ ನಾವು ಬರ್ಸಿರೋದಲ್ಲಿ. ಸೊ ಆ ಶಾಸನ ಕೂಡ ಭಾಳ ಮುಖ್ಯವಾದದ್ದು. ಇದೆಲ್ಲಕ್ಕಿಂತ ಮುಖ್ಯವಾಗಿ ಸನ್ನತಿಯ ಭಾಳ ಪ್ರಮುಖವಾದಂಥ ಒಂದು ಅಟ್ರಾಕ್ಷನ್ ಅಂದರೆ ಅಶೋಕನ ಶಿಲ್ಪ ಸಿಕ್ಕಿರ್ತಕ್ಕಂಥದ್ದು.
ಹ್ಞೂ
ಅಶೋಕನ ಶಿಲ್ಪ ಇಡೀ ಪ್ರಪಂಚದಲ್ಲಿ ಎಲ್ಲೂ ಸಿಕ್ಕಿಲ್ಲ. ಇಷ್ಟೆಲ್ಲ ದೊಡ್ಡ ಚಕ್ರವರ್ತಿ, ಅವನ ಶಾಸನ ಮತ್ತು ಅವನ ಶಿಲ್ಪ, ಶಾಸನೋಕ್ತ ಶಿಲ್ಪ, ಬರೀ ಶಾಸನ ಅಲ್ಲ, ಅವನ ಶಿಲ್ಪದ ಕೆಳಗೆ ಶಾಸನವೂ ಇದೆ.
ಹ್ಞೂ ಹ್ಞೂ ಅಂದರೆ ಕಾಲ್ಪನಿಕ ಶಿಲ್ಪ, ಹ್ಞೂ
ಅಶೋಕೋ ರಾಜ, ರಾಜ ಅಶೋಕೋ ಅಂತ.
ಹ್ಞೂ ಹ್ಞೂ
ಸೊ ಈ ಶಾಸನದ ಲೇಬಲ್ ಇರ್ತಕ್ಕಂಥ ಒಂದು ಶಾಸನ, ಇದು ವಿಗ್ರಹ ಸಿಕ್ಕಿರ್ತಕ್ಕಂಥದ್ದು, ಅಂದರೆ ಉಬ್ಬು ಶಿಲ್ಪ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಕರ್ನಾಟಕದ ಸನ್ನತಿಯಲ್ಲೇ.
ಹ್ಞೂ ಹ್ಞೂ
ಹೀಗಾಗಿ ಸನ್ನತಿ ಸ್ತೂಪ ಇದೆಯಲ್ಲ, ಸನ್ನತಿ ಸ್ತೂಪ ಭಾಳ ಭಾಳ ಪ್ರಮುಖವಾದಂಥ ಒಂದಿದು. ಅದು ಕೊಡ್ಬೋದಾದಂಥ ಒಂದು ಪ್ರಾಮುಖ್ಯತೆ ನಮ್ಮ ಕರ್ನಾಟಕದಲ್ಲಿ ಕೊಡಲಿಲ್ಲ.
ಹ್ಞೂ
ಸುಮ್ಮನೆ ಎಲ್ಲರೂ ಬೌದ್ಧರು ಬೌದ್ಧರು ನಾವೆಲ್ಲ ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಳ್ತಾರೆ.
ಹ್ಞೂ
ಇವರಿಗೆಲ್ಲ ಸುಮ್ಮನೆ ಬರೀ ಇದಷ್ಟೇ ಅದು. ಆದರೆ ಅದು ಸಿಗ್ಬೋದಾದಂಥ ಒಂದು ಪ್ರಾಮುಖ್ಯತೆ, ಅದು ಪ್ರವಾಸಕ್ಕಿರ್ಬೋದು, ಇನ್ನೊಂದಕ್ಕಿರ್ಬೋದು, ಆ ಪ್ರವಾಸ ಸಿಗಲಿಲ್ಲ ನಮಗೆ. ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತಾ ಇಲ್ಲ ನಾವು.
ಅದನ್ನ ಎಲ್ಲಿಟ್ಟಿದ್ದಾರೆ ಸರ್ ಈಗ ಅದು ಸನ್ನತಿದು?
ಸನ್ನತಿಲಿ ಕಣಗನಹಳ್ಳಿ ಅಂತಿದೆ, ಕಣಗನಹಳ್ಳಿ ಇಟ್ಟಿದ್ದಾರೆ ಅದನ್ನು ಎಲ್ಲ ತೆಗೆದು ಭಾಳ ಭದ್ರವಾಗಿ ಇಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ
ಯಾಕೆಂದರೆ ಸೆಂಟ್ರಲ್ ಗೌರ್ಮೆಂಟ್ ಇಟ್ಟಿದೆ ಅದು.
ಹ್ಞೂ ಹ್ಞೂ
24 ಗಂಟೆ ಪಾರಾನೂ ಇರುತ್ತೆ, ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ನವರು. ಅದೊಂದು ಭಾಗವನ್ನು ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಸ್ತೂಪವನ್ನು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸ್ತೂಪದಲ್ಲಿ ಸಿಕ್ಕಿರ್ತಕ್ಕಂಥ ಎಲ್ಲ ಕಥಾನಕ ಶಿಲ್ಪಗಳೆಲ್ಲವೂ ಒಡೆದೋಗ್ಬಿಟ್ವೆ. ಬಟ್ ಅವನ್ನೆಲ್ಲ ತೆಗೆದು ಅವ್ರು ಜೋಡಿಸಿ ಅಲ್ಲಿ ಇಟ್ಟಿದ್ದಾರೆ, ಅದು ಒಂದು ಸಿಮೆಂಟ್ ಹಾಕಿ ಇಟ್ಬಿಟ್ಟಿದ್ದಾರೆ ಅವನ್ನ.
ಹ್ಞೂ ಹ್ಞೂ ಒಂದು ಕಡೆ ಇಟ್ಟಿದ್ದಾರೆ.
ಸೊ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಆದರೆ ನಮ್ಮ ಜನ ಮತ್ತು ನಮ್ಮ ರಾಜಕೀಯ ನಾಯಕರಿರ್ಬೋದು ಅಥವಾ ಇನ್ನೊಬ್ರು ಇರ್ಬೋದು, ಮತ್ತು ಈ ಬುದ್ಧಾನುಯಾಯಿಗಳು ಅಂತ ಹೇಳ್ಕೊಳ್ತಕ್ಕಂಥ ಇವರೆಲ್ಲರೂ ಇರ್ಬೋದು, ಎಲ್ಲರೂ ಕೂಡ ಅದನ್ನು ಅಸಡ್ಡೆ ಮಾಡಿದ್ದಾರೆ ಆ ಜಾಗವನ್ನು, ಆ ಸ್ಥಳವನ್ನು.
ಹ್ಞೂ ಹ್ಞೂ
ಅದು ಭಾಳ ಪ್ರಮುಖವಾಗಿ ಒಬ್ಬ ಸಂಸ್ಕೃತಿಯನ್ನು ಅಧ್ಯಯನ ಮಾಡ್ತಕ್ಕಂಥ ವ್ಯಕ್ತಿ ಯಾರೇ ಇರಲಿ ಆ ಒಂದು ಜಾಗವನ್ನು ನೋಡಬೇಕಾದಂಥ ಒಂದು ಸ್ಥಳ ಅದು. ಸೊ ಇದು ಹೌದೌದು ಮೂಲ ದಾಖಲೆ.
ಒಂದು ಮೂಲ ದಾಖಲೆ.
ಹೀಗಾಗಿ ಅಶೋಕನ ಬಿಡಿ ಶಾಸನದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಭಾಳ ಮುಖ್ಯ. ಇಷ್ಟು ಶಾಸನ ಸಿಕ್ಕಿರ್ತಕ್ಕಂಥದ್ದು ಬೇರೆ ರಾಜ್ಯದಲ್ಲಿ ಎಲ್ಲೂ ಇಲ್ಲ, ಕರ್ನಾಟಕ ಒಂದರಲ್ಲಿ ಸಿಕ್ಕಿರ್ತಕ್ಕಂಥದ್ದು ಮತ್ತು ಅವನ ಬಿಂಬ ಸಿಕ್ಕಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಪ್ರಾಮುಖ್ಯತೆ ಅಶೋಕನ ಕಾಲದ ಒಂದು, ನಮ್ಮ ಕರ್ನಾಟಕ ಸಂಬಂಧಪಟ್ಟಂತೆ ಹೇಳ್ತಾ ಇದ್ದೀನಿ.
ಹ್ಞೂ
ಕರ್ನಾಟಕ ಬಿಟ್ಟು ಹೊರಗಡೆ ಇನ್ನೂ ಭಾಳಷ್ಟು ಪ್ರಾಮುಖ್ಯತೆ ಇವೆ ಅವು ಶಾಸನಗಳು.
ಹ್ಞೂ
ಅದು ಸ್ತಂಭ ಶಾಸನ ಇರ್ಬೋದು, ಅಥವಾ ಬಂಡೆ ಮೇಲೆ 12, 14 ಶಾಸನಗಳನ್ನು ಒಂದೇ ಮಾಲಿಕೆಯಲ್ಲಿ ಬರೆದಿರ್ತಕ್ಕಂಥದ್ದು. ಈಗ ಯರ್ರಗುಡಿ ನಮಗೆ ಮಂತ್ರಾಲಯಕ್ಕೆ ಹೋಗೋ ದಾರಿಲಿ ಸಿಗುತ್ತೆ ಯರ್ರಗುಡಿ, ಅಲ್ಲಿ ಅವೆಲ್ಲ ಇನ್ನೂ ಬೇರೆ ಬೇರೆ ಕಡೆ ಎಲ್ಲ ಸಿಗುತ್ತೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಅವನ್ನೆಲ್ಲ ಬಿಟ್ಟು ನಾನು ಹೇಳ್ತಾ ಇದ್ದೀನಿ, ಕರ್ನಾಟಕದ ಮಟ್ಟಿಗೆ ಅಷ್ಟೇ ನಾನು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇದು ಭಾಳ ಪ್ರಮುಖವಾದಂಥ ಒಂದು ಶಾಸನಗಳು. ಇದಾದಮೇಲೆ ಇನ್ನು ನೆಕ್ಸ್ಟ್ ಬರೋದು ಯಾವುದು ಅಂದರೆ, ಅವನ ಹತ್ರ ಬರ್ತಕ್ಕಂಥದ್ದು ಒರಿಸ್ಸಾದ ಇದು ಕಾರವೇಲನ ಶಾಸನ ಅಂತ.
ಹ್ಞೂ ಹ್ಞೂ
ನಾವು ಸಾಮಾನ್ಯವಾಗಿ ಅದನ್ನು ಆತಿಗುಂಪ ಅಂತ ಕರಿತೀವಿ. ಸಮುದ್ರ ತೀರಕ್ಕೆ ಸಮೀಪ ಇರ್ತಕ್ಕಂಥ ಒಂದು ಜಾಗ ಅದು ಹಾತಿಗುಂಪ ಎಂಬತಕ್ಕಂಥ ಪ್ರದೇಶ.
ಹ್ಞೂ ಹ್ಞೂ ಆತಿಗುಂಪ.
ಹಾತಿಗುಂಪ, ಗುಂಪ ಅಂದರೆ ಗುಹೆಗಳು ಅಂತಷ್ಟೇ.
ಹ್ಞೂ ಆನೆ ಗುಂಪು ಅಂತ.
ಈ ಆನೆಗಳ ರೀತಿಯಲ್ಲಿ ಬಿಡಿಸಿರ್ತಕ್ಕ ಅಲ್ಲ, ಆನೆಗಳ ರೀತಿಯಲ್ಲಿ ಬಿಡಿಸಿರ್ತಕ್ಕಂಥ ಕೆಲವು ಶಿಲ್ಪಗಳು ಆತಿಗುಂಪ ಅಂತದು. ಬಂಡೆ, ಬಹುಶಃ ಬಂಡೆಗಳು ಕೆಲವು ಹುಟ್ಟಿರ್ತಕ್ಕಂಥ ಆ ಥರ ಇರಬೇಕು.
ಹ್ಞೂ ಹ್ಞೂ
ಆತಿಗುಂಪ, ಗುಂಪ ಅಂದರೆ ಗುಹೆಗಳು ಅಂತ.
ಹ್ಞೂ ಹ್ಞೂ
ಅಲ್ಲಿ ಚೇದಿ ವಂಶದ ಕಾರವೇಲ ಎಂಬತಕ್ಕಂಥ ಒಂದು ಶಾಸನ ಹಾಕ್ಸಿದ್ದಾನೆ.
ಹ್ಞೂ
ನಾವು ಅಂದ್ಕೊಳ್ತೀವಿ ನಮಗೇನು ನಮ್ಮ ಹಿಂದಿನವ್ರಿಗೆ ಏನು ನೆನಪಿಲ್ಲ ಅಂತ. ಆ ಶಾಸನದಲ್ಲಿ ಅವನು ಹಿಂದೆ ಮೌರ್ಯರು ಕಳಿಂಗವನ್ನು ಬಂದು ಗೆದ್ದು ಹಾಳು ಮಾಡಿದ್ರಲ್ಲ, ಆ ನೆನಪು ಅವ್ರಿಗಿರುತ್ತೆ ಇನ್ನೂ. ಇವನ ಕಾಲಕ್ಕೂ ಇವನು 200 ವರ್ಷ ಆದಮೇಲೆ, ಅಶೋಕನ ಹತ್ರ 200 ವರ್ಷ ಆದಮೇಲೆ ಬಂದವನು ಇವನು ಯಾರೋ ಖಾರವೇಲ, ಅವನಿಗೆ ಆ ನೆನಪಿರುತ್ತೆ ಅವನಿಗೆ.
ಹ್ಞೂ ಹ್ಞೂ
ಆ ಒಂದು ಇದರಲ್ಲಿ ಆತ ಆ ರಿವೆಂಜ್ ತೀರಿಸ್ಕೊಳ್ತಾನೆ. ಪಾಟ್ಲಿಪುರಕ್ಕೆ ಸೈನ್ಯ ತೆಗೆದುಕೊಂಡೋಗಿ ಅದನ್ನು ಸುಡ್ತಾನಂತೆ ಅವನು.
ಹ್ಞೂ ಹ್ಞೂ
ಸುಟ್ಟು ರಿವೆಂಜ್ ತೀರಿಸ್ಕೊಂಡು ಬರ್ತಾನೆ ಅವನು. ಅಲ್ಲಿಂದ ದೋಚ್ಕೊಂಡು ಬೇಕಾದಷ್ಟು ದೋಚ್ಕೊಂಡು ಬಂದು ಇಲ್ಲಿ ಅವನೊಂದು ಬಸ್ತಿಯನ್ನು ಕಟ್ಟಿಸ್ತಾ ಎಂಬತಕ್ಕಂಥ ಒಂದು ಉಲ್ಲೇಖ ಬರುತ್ತೆ. 27 ವರ್ಷ ಡೈರಿ ಕೊಡ್ತಾನೆ ಅವನು. ಮೊದಲ ವರ್ಷ ಎಲ್ಲೆಲ್ಲಿ ಎಕ್ಸ್ಪಿಡಿಷನ್ ಹೋದೆ, ಏನೇನು ಮಾಡಿದೆ ಎಂಬತಕ್ಕಂಥ ಒಂದು ಡೈರಿನೇ ಕೊಡ್ತಾನೆ ಅವನು.
ಹ್ಞೂ ಯಾರು? ಕಳಿಂಗದ ರಾಜ
ಕಳಿಂಗದ ರಾಜ, ಚೇದಿ ವಂಶದ ಅರಸ ಖಾರವೇಲ ಅಂತ.
ವಾಪಸ್ಸು ಮೌರ್ಯರ ಮೇಲೆ ಯುದ್ಧ ಮಾಡ್ತಾನೆ,
ಹೌದು, ಮೌರ್ಯರನ್ನ ಅಂದರೆ ಮೌರ್ಯರ ಒಂದು ಆ ಪಟ್ಟಣ ಏನೈತೆ, ಆ ಪಟ್ಟಣ ನಾಶ ಮಾಡ್ತಾನೆ ಅವನು, ಪಾಟ್ಲಿಪುತ್ರನ.
ಪಾಟಲಿಪುತ್ರನ.
ಅಂದರೆ ಅವನಿಗೆ ಎಷ್ಟು ಮನಸ್ಸಲ್ಲಿ ಇರುತ್ತೆ ನಿಂದು ಅಂದರೆ ಹೇಳಿಕೆಗಳ ಮೂಲಕ ಅವನು ಮಾಡಿದಂಥ ಒಂದು ಇದು.
ಹ್ಞೂ ಹ್ಞೂ
ಮತ್ತು ಇದನ್ನೇ ನೀವು ಇನ್ನೊಂದು ಮುಖ್ಯವಾದ ಗಮನಿಸಬೇಕು ಅಂದರೆ, ಇದು ಅವನಿಗೂ ಚುಚ್ಚುತ್ತಾ ಇತ್ತು ಅಶೋಕನಿಗೆ.
ಹ್ಞೂ
ಅಶೋಕ ಅಪ್ಪಿತಪ್ಪಿಯೂ ಕಳಿಂಗದಲ್ಲಿ ಹಾಕ್ಸಿರ್ತಕ್ಕಂಥ ತನ್ನ ಶಾಸನಗಳಲ್ಲಿ ಕಳಿಂಗದಲ್ಲಿ ನಡೆದಂಥ ಮಾರಣಹೋಮದ ಬಗ್ಗೆ ಆಗಲಿ, ಕಳಿಂಗದ ಮೇಲೆ ಯುದ್ಧ ಮಾಡಿದ್ದು ಗೆದ್ದಿದ್ದನ್ನಾಗಲಿ ಅವನು ಹೇಳ್ಕೊಳ್ಳೋದಿಲ್ಲ ಅವನು.
ಹ್ಞೂ ಹ್ಞೂ ಹ್ಞೂ
ಆ ಶಾಸನ ತೆಗೆದುಬಿಟ್ಟು ಅವನೇ. ಅದು ನಮ್ಮ ಹೊರಗಡೆ ಸಿಗುತ್ತೆ.
ಹೊರಗಡೆಯಿಂದ ಸಾಹಿತ್ಯದಲ್ಲ.
ಹೊರಗಡೆ ಅಂದರೆ ಬೇರೆ ಕಡೆಗಳಲ್ಲಿ, ಬೇರೆ ಕಡೆ ಶಾಸನಗಳಲ್ಲಿ ಹೇಳ್ಕೊಂಡಿದ್ದಾನೆ ಅವನು.
ಹಾಂ ಹಾಂ, ಓಕೆ. ಕಳಿಂಗ ರಾಷ್ಟ್ರದಲ್ಲಿ ಇಲ್ಲ,
ಕಳಿಂಗ ರಾಷ್ಟ್ರದ ಹಾಕ್ಸಿದಂಥ ಶಾಸನಗಳಲ್ಲಿ ಅವನ ಎರಡು ವಿಷಯ ಬಿಟ್ಟೇ ಬಿಟ್ಟಿದ್ದಾನೆ ಅವನು.
ಹಾಂ,
ಅಂದರೆ ಕಳಿಂಗವನ್ನು ನಾನು ಗೆದ್ದೆ, ಇಷ್ಟು ಜನ ಸತ್ರು, ಇಷ್ಟು ಜನ ಗಾಯಗೊಂಡ್ರು ಎಂಬತಕ್ಕಂಥ ವಿಷಯ ನಾವು ಹೇಳೋಕೆ ಹೋಗಿಲ್ಲ ಅಲ್ಲಿ.
ಅಲ್ಲಿ ಹಾಕ್ಸಿರೋದ್ರಲ್ಲಿ ಏನು ಹೇಳಿದ್ದಾರೆ ಹಾಗಾದರೆ ಕಳಿಂಗದಲ್ಲಿ?
ಎಲ್ಲಿ ಕಳಿಂಗದಲ್ಲಿ ಎಲ್ಲರೂ ನಾವೆಲ್ಲರೂ ಇನ್ನು ಮುಂದೆ ಸ್ಥಿರವಾಗಿರೋಣ, ಸ್ನೇಹವಾಗಿರೋಣ, ಸ್ನೇಹವನ್ನು ಬೆಳೆಸೋಣ, ಮತ್ತು ನಾವೆಲ್ಲರೂ ಅಣ್ಣ ತಮ್ಮಂದಿರೋಣ, ಈ ಥರ ಒಂಥರ ಈ ಆಮೇಲೆ ಇಹದಲ್ಲಿ ನಾವು ಇಲ್ಲಿ ಒಳ್ಳೆ ಮಾಡಿದ್ರೆ ಇಹದಲ್ಲಿ ನಮ್ಗೆ ಒಳ್ಳೇದಾಗುತ್ತೆ, ಪರದಲ್ಲಿ ಒಳ್ಳೇದಾಗುತ್ತೆ, ಈ ಥರ ಒಂದು ಮಾತುಗಳನ್ನ ಹೇಳ್ಕೊಂಡಿದ್ದಾನೆ ಹೊರತು ಅವನು ಜನರಲ್ಲಾಗಿ.
ಜನರಲ್ಲಾಗಿ. ಹ್ಞೂ ಹ್ಞೂ
ಬಟ್ ಅಪ್ಪಿತಪ್ಪಿಯೂ ಕಳಿಂಗವನ್ನು ನಾನು ಬಂದೆ ಗೆದ್ದೆ, ಇಷ್ಟು ಜನ ಸತ್ರು ಅದು ಹೇಳಿಲ್ಲ ಅವನು. ಅದು ಹೊರಗಡೆ ಹೇಳ್ಕೊಂಡಿದ್ದಾನೆ.
ಹ್ಞೂ ಬೇರೆ ಶಾಸನಗಳಲ್ಲಿ.
ಹೌದು, ಗುಜರಾತಲ್ಲಿ ಸಿಕ್ಕಿರ್ತಕ್ಕಂಥದ್ದು ಹೇಳ್ಕೊಂಡಿದ್ದಾನೆ, ಮತ್ತು ಇದರಲ್ಲಿ ನಮ್ಮ ಎರಗುಡಿಯಲ್ಲಿ ಸಿಕ್ಕಿರ್ತಕ್ಕಂಥ ಹೇಳ್ಕೊಂಡಿದ್ದಾನೆ, ಬೇರೆ ಬೇರೆ ಕಡೆಗಳಲ್ಲಿ ಸಿಕ್ಕಿರೋದನ್ನು ಹೇಳ್ಕೊಂಡಿದ್ದಾನೆ.
ಹ್ಞೂ ಹ್ಞೂ
ಅಲ್ಲಿ ಮಾತ್ರ ಹೇಳಿಲ್ಲ ಅವನು, ಆ ಶಾಸನಗಳಲ್ಲಿ ಹೇಳಿಲ್ಲ ಅವನು, ಅಲ್ಲಿ ಬೇರೆ ಶಾಸನ ಹಾಕ್ಸಿದ್ದಾನೆ ಅವನು.
ಹ್ಞೂ ಹ್ಞೂ
ಸೊ ಹೀಗೆ ಅದೊಂದು ಆ ಹಿನ್ನೆಲೆಯಲ್ಲಿ ಅಂದರೆ 27 ವರ್ಷಗಳ ಕಾಲ ಅವನು ಡೈರಿ ಬರ್ದವನಲ್ಲ, ಅದು ಭಾಳ ಪ್ರಮುಖ. ಆ ಥರದ ಒಂದು ಶಾಸನ ನಮಗೆ ಎಲ್ಲೂ ಸಿಗೋದಿಲ್ಲ.
ಸೊ ಅಂದರೆ 25 ವರ್ಷ ಏನೇನು ಮಾಡಿದೆ
25,000 ಒಂದು ಎಕ್ಸ್ಪೆಡಿಷನ್ ಹೋಗ್ತಾನಲ್ಲ ಅವನ ಆಳ್ವಿಕೆಯಲ್ಲಿ, ಡೈರಿ ಅಂತ ನಾವು ಅದನ್ನು ಡೈರಿ ಅಂತ ಕರಿತೀವಿ, ಅವನು ಡೈರಿ ಅಂತ ಹೇಳ್ಕೊಳ್ಳಿಲ್ಲ.
ಅದನ್ನು ಡೈರಿಲಿ ಬರೆದಿಟ್ಟಿದ್ದಾನೆ. Okay okay ಓಕೆ.
ಅಂದರೆ ಆ ಥರ ಅಂದರೆ ಆ ಒಂದು ಎಷ್ಟು ಪ್ರತಿ ಸಾರಿ ಎಕ್ಸ್ಪೆಡಿಷನ್ ಹೋದಾಗ ತಾನೇನು ಮಾಡಿದೆ ಅಂತಕ್ಕಂಥದ್ದನ್ನು ಅಲ್ಲಿ ಬರೆಸಿದ್ದಾನೆ ಶಾಸನದಲ್ಲಿ.
ಕಂಟಿನ್ಯೂಯಸ್ ಆಗಿ ಅಷ್ಟು ರಿವೆಂಜ್ ಇತ್ತು ಅವನಿಗೆ ಅಂತ.
ಹೌದು ಹೌದು, ಅದೊಂದು ಒಂದು ಪ್ರಮುಖವಾದಂಥ ಒಂದು ಶಾಸನ ಅದು.
ಹಾಂ, ಓಕೆ.
ಅದಾದಮೇಲೆ ಇನ್ನು ಬರ್ತಕ್ಕಂಥ ನೆಕ್ಸ್ಟು ಸಮುದ್ರಗುಪ್ತನ ಶಾಸನ. ನಮ್ಮ ಇಡೀ ಭರತಖಂಡದಲ್ಲಿ ಬಹುಶಃ ಆ ಥರದ ಶಾಸನ ಹಾಕ್ಸಿರ್ತಕ್ಕಂಥದ್ದು ಭಾಳ ಕಡಿಮೆ.
Samudragupta ರಾಜನಾದಮೇಲೆ ಅವನು ಅಲಹಾಬಾದ್ ಸ್ತಂಭ ಶಾಸನ ಮೇಲೆ ಬರ್ಸ್ಬಿಟ್ಟವನೇ. ವಾಸ್ತವವಾಗಿ ಅಶೋಕನ ಶಾಸನ, ಅಶೋಕನ ಸ್ತಂಭ ಅದು. ಅಶೋಕನ ಸ್ತಂಭದ ಮೇಲೆ ಇವನು ಶಾಸನ ಬರ್ಸ್ಬಿಟ್ಟ ಅವನು. ಅದರಲ್ಲಿ ಹೌದು, ಅದರಲ್ಲಿ ಪ್ರಮುಖವಾಗಿ ಅವನೇನು ಮಾಡ್ತಾನೆ, ಎಷ್ಟೆಷ್ಟು ಕಡೆ ತಾನು ಯುದ್ಧಗಳನ್ನು ಹೋದೆ, ಎಲ್ಲೆಲ್ಲಿ ಗೆದ್ದೆ, ಯಾವ್ಯಾವ ರಾಜರನ್ನು ಸೋಲಿಸ್ದೆ, ಇಷ್ಟು ಅವನು ಒಂದು ಕೊಡ್ತಾನೆ ಅವನು ಸಮುದ್ರಗುಪ್ತ. ಅಲ್ಲೇ ನಮಗೆ ಸಿಗ್ತಕ್ಕಂಥದ್ದು ಕಂಚಿಯ ವಿಷ್ಣುಗೋಪನನ್ನು ಕೊಂದೆ, ಇದು ಸೋಲಿಸ್ದೆ ಅಂತಕ್ಕಂಥದ್ದು.
ಈ ಮೇಜರ್ ದಕ್ಷಿಣ ಭಾರತದ ಮುಖ್ಯ ವಿಷಯ ಅಲ್ಲೇ ಸಿಕ್ಕಿರೋದಾಗಾದರೆ.
ಹೌದು, ದಕ್ಷಿಣ ಭಾರತದ ಮೇಲೆ ಕೂಡ ಹೌದು, ದಕ್ಷಿಣ ಭಾರತದ ಬಂದು ಈ ಕಡೆ ಎಲ್ಲ ಯಾವ್ಯಾವ ರಾಜ್ಯಗಳನ್ನು ನಾನು ಗೆದ್ಕೊಂಡು ಬಂದೆ ಎಂಬತಕ್ಕಂಥದ್ದನ್ನು ಹೇಳಿ ಕಂಚಿಯ ವಿಷ್ಣುಗೋಪನನ್ನು ಕೂಡ ನಾನು ಗೆದ್ದು ಆಮೇಲೆ ಬೇರೆ ಬೇರೆ ಕಡೆಗಳಲ್ಲಿ ಅಪರಾಂತ ಬೇರೆ ಬೇರೆ ದೇಶಗಳ ಮೂಲಕ ನಾನು ವಾಪಸ್ ಹೋದೆ ಅಂತ ಹೇಳ್ತಾನೆ ಅವನು.
ಹ್ಞೂ ಹ್ಞೂ
ಸೊ ಈ ಥರ ಕೊಡೋದಿದೆಯಲ್ಲ, ಇದು ಆ ಕಾಲಕ್ಕೆ ಯಾವ್ಯಾವ ದೇಶದಲ್ಲಿ ಯಾವ ರಾಜರು ಆಳ್ತಾ ಇದ್ದರು, ಅವರ ಒಂದು ಸ್ಥಿತಿಗತಿ ಏನು, ಮತ್ತು ಇವನ ರಾಜ್ಯ ಎಷ್ಟು ವಿಸ್ತಾರವಾಗಿತ್ತು, ಎಲ್ಲೆಲ್ಲಿ ಎಕ್ಸ್ಪೆಡಿಷನ್ ಮಾಡ್ದ, ಎಲ್ಲಿ ಎಷ್ಟು ಇದು ರಾಜ್ಯವನ್ನು ವಿಸ್ತಾರ ಮಾಡಿದೆ ಅಂತಕ್ಕಂಥದ್ದು ಇದೆಯಲ್ಲ, ಅದು ಸಿಗ್ತಕ್ಕಂಥದ್ದು ಅಷ್ಟೆಲ್ಲ ವಿವರಗಳು ಸಿಗ್ತಕ್ಕಂಥದ್ದು ನಮ್ಮ ಭರತಖಂಡದಲ್ಲಿ ಸಂಸ್ಕೃತದಲ್ಲಿರ್ತಕ್ಕಂಥ ಒಂದು ಭಾಳ ಪ್ರಮುಖವಾದಂಥ ಸಂಸ್ಕೃತದಲ್ಲಿರ್ತಕ್ಕಂಥ ಶಾಸನಗಳಲ್ಲಿ ಇದು ಯಾವುದು ಸಮುದ್ರಗುಪ್ತನ ಶಾಸನ.
ಹ್ಞೂ ಹ್ಞೂ ಸಮುದ್ರಗುಪ್ತನ
ಅದು ಅಲಹಾಬಾದ್ ಸ್ತಂಭ ಶಾಸನ ಅಂತಲೇ ಅದು ಪ್ರಸಿದ್ಧಿ.
ಹ್ಞೂ ಹ್ಞೂ ಹ್ಞೂ
ಅಲಹಾಬಾದ್ ಇದೆಯಲ್ಲ, ಅಲಹಾಬಾದಲ್ಲಿ ಸ್ತಂಭ ಶಾಸನದಲ್ಲಿದೆ, ಸ್ತಂಭದ ಮೇಲೆ ಇದೆ.
ಹ್ಞೂ ಹ್ಞೂ ಹ್ಞೂ
ಸ್ತಂಭದ ಮೇಲೆ ಅದಕ್ಕೇನೋ ಒಂದು ಬೇರೆ ಹೆಸರು ಕೊಟ್ಟರಲ್ಲ ಈಗ ಅಲಹಾಬಾದ್ಗೆ, ಪ್ರಯಾಗರಾಜ್ ಅಲ್ಲ,
ಇರಬೇಕು ಸರ್.
ಅದೇನೋ ಒಂದು ಹೆಸರು ಕೊಟ್ಟರು ಇವರು. ಯೋಗಿ ಆದಿತ್ಯ ಬಂದಮೇಲೆ ಅದಕ್ಕೊಂದು ಹೆಸರು ಕೊಟ್ಟರು ಬೇರೆ ಹೆಸರು, ಅಲಹಾಬಾದ್ ಬೇಡ, ಅದನ್ನು ಪ್ರಯಾಗರಾಜ್ ಅಂತೇನೋ ಕರೆದ್ರು ಅಂತ ಇರ್ಬೋದು, ಅದೇ ಇರ್ಬೋದು, ಇರ್ಬೋದು.
ಹೌದೌದೌದು, ಅದೇ ಪ್ರಯಾಗರಾಜ ಇರಬೇಕು. ಅದೊಂದು ಸ್ಥಳ ಇತ್ತು ದೊಡ್ಡದಾಗಿ, ಅದನ್ನೇ ಕರೆದ್ರು.
ಅಲ್ಲಿ ಇರ್ತಕ್ಕಂಥ ಸ್ತಂಭದಲ್ಲಿ ಅಶೋಕನ ಸ್ತಂಭದ ಮೇಲೆ ಬರೆದಿರ್ತಕ್ಕಂಥ ಶಾಸನ ನಾವು ಗಮನಿಸ್ತೀವಿ.
ಅದು ಯಾವ ಲಿಪಿಯಲ್ಲಿದೆ ಸರ್?
ಅದು ಇದು ದಕ್ಷಿಣ ಬ್ರಾಹ್ಮಿ, ಇದು ಅಶೋಕನ ಬ್ರಾಹ್ಮಿನೇ ಮುಂದುವರೆದ ಭಾಗ ಅದು.
ಉತ್ತರ ಬ್ರಾಹ್ಮಿ.
ಹೌದು, ಉತ್ತರ ಬ್ರಾಹ್ಮಿನೇ ಅದು.
ಉತ್ತರ ಬ್ರಾಹ್ಮಿ.
ಹೌದೌದು, ಆ ಕಾಲಕ್ಕಾಗಲೇ ಸ್ವಲ್ಪ ಡಿವೈಡ್ ಆಗಿಬಿಟ್ಟಿತ್ತು ಅದು. ನಮ್ಮ ದಕ್ಷಿಣ ಬ್ರಾಹ್ಮಿಗೂ, ದಕ್ಷಿಣ ರಾಜ್ಯರು ಬಳಸ್ತಾ ಇದ್ದಂಥ ಒಂದು ಬ್ರಾಹ್ಮಿ ಲಿಪಿಗೂ ಅಲ್ಲಿ ಬಳಸ್ತಾ ಇದ್ದಂಥ ಬ್ರಾಹ್ಮಿಗೂ ಆಗಲೇ ವ್ಯತ್ಯಾಸಗಳು ಬಂದುಬಿಟ್ಟಿತ್ತು.
ಹ್ಞೂ ಹ್ಞೂ
ನಾವು ಅಷ್ಟು ಸಲೀಸಾಗಿ ಇಲ್ಲಿನ ಅಕ್ಷರ ಗುರುತಿಸಿದಾಗೆ ಅಲ್ಲಿನ ಅಕ್ಷರ ಗುರುತಿಸೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಅಥವಾ ಆ ಅಕ್ಷರ ಕಲ್ತಂಥವ್ರು ಇಲ್ಲಿನ ಅಕ್ಷರ ಗುರುತಿಸೋದು ಕಷ್ಟ ಆಗ್ತದೆ, ಅಷ್ಟು ಅಷ್ಟು ವ್ಯತ್ಯಾಸ ಆಗಿಬಿಟ್ಟಿತ್ತು ಅದು.
ಗುರ್ಸೋಕ್ಕಾಗಲ್ಲ. ಓಕೆ.
ಸೊ ಇನ್ನು ಅದಾದಮೇಲೆ ನಮಗೆ ನಮ್ಮ ಕರ್ನಾಟಕ ಬಂದಂಥ ಸನ್ನಿವೇಶದಲ್ಲಿ ನಮ್ಗೆ ಇನ್ನೊಂದು ಭಾಳ ಪ್ರಮುಖವಾದಂಥ ಶಾಸನ ಅಂದರೆ ಐಹೊಳೆಯ ಪುಲಿಕೇಶಿ ಶಾಸನ.
ಹ್ಞೂ
ಐಹೊಳೆಯ ಪುಲಿಕೇಶಿ ಶಾಸನ ಇದು ಇಡೀ ಆ ಪುಲಿಕೇಶಿಯವರೆಗಿನ ಒಂದು ಚರಿತ್ರೆಯನ್ನು ಹೇಳ್ಕೊಂಡು ಹೋಗುತ್ತೆ ಅದು.
ಹ್ಞೂ
ಹೇಗೆ ಅದು ತಾನು ಯಾರ್ಯಾರನ್ನು ಗೆದ್ದು ಯಾರ್ಯಾರನ್ನು ಇದು ಮಾಡಿ ತನಗೆ ಯಾರ್ಯಾರು ಕಷ್ಟ ಕೊಟ್ಟರು ಎಲ್ಲರನ್ನು ಸೋಲಿಸ್ಕೊಂಡು ಎಲ್ಲರನ್ನು ತಾನು ಹೇಗೆ ರಾಜನಾದೆ ಎಂಬತಕ್ಕಂಥದ್ದು ಹೇಳ್ತಕ್ಕಂಥದ್ದು ಒಂದು.
ಹ್ಞೂ
ಎರಡನೇದು ತಾನು ಯಾವ್ಯಾವ ರಾಜರನ್ನು ಎಲ್ಲೆಲ್ಲಿ ಎಂತೆಂಥ ಸಂದರ್ಭದಲ್ಲಿ ಗೆದ್ದೆ ಅಂತ ಹೇಳ್ತಕ್ಕಂಥದ್ದು. ಇದು ಭಾಳ ನಮ್ಮ ದಕ್ಷಿಣ ಭಾರತದಲ್ಲೇ ಭಾಳ ಪ್ರಮುಖವಾದಂಥ ಶಾಸನ. ಇದು ಪಲ್ಲವರು ಬಾದಾಮಿಯ ಮೇಲೆ ದಂಡೆತ್ತಿ ಹೋಗೋದಕ್ಕಿಂತ ಮೊದಲು ಬರೆದಂಥ ಶಾಸನ ಇದು.
ಹಾಂ ಹಾಂ ಹಾಂ
ಅಂದರೆ ಇನ್ನೂ ಬಾದಾಮಿ ಅವರ ರಾಜಧಾನಿಯಾಗಿತ್ತು ಆ ಕಾಲಕ್ಕೆ ಬರೆದಂಥ ಶಾಸನ.
ಹ್ಞೂ
ಇದನ್ನು ಒಂದು ಬಸ್ತಿ ಕಟ್ಟಿಸ್ತಾನೆ ರಾವಣ ಅರಮನೆಯಲ್ಲಿರ್ತಕ್ಕಂಥ ಪಂಡಿತ ರವಿಕೀರ್ತಿ ಅಂತಕ್ಕಂಥವನು.
ರವಿಕೀರ್ತಿ.
ಆ ರವಿಕೀರ್ತಿ ಬರೆದಂಥ ಶಾಸನ ಇದೆಯಲ್ಲ, ಅದು ಅತ್ಯುತ್ತಮವಾದಂಥ ಸಂಸ್ಕೃತ ಕಾವ್ಯಮಯವಾದಂಥ ಒಂದು ಶಾಸನ ಅದು.
ಅದೊಂದು. ಮತ್ತು ಇನ್ನೊಂದು ಅದರಲ್ಲಿ ಇಷ್ಟೆಲ್ಲ ಅವನು ಐಹೊಳೆ ಶಾಸನ.
ಐಹೊಳೆ ಅಂದರೆ ಅದೇ ಆ ದೇವಸ್ಥಾನದ ಹಿಂದೆ ಬರೆದಿದ್ದಾರಲ್ಲ, ಅಷ್ಟರಲ್ಲೇ ಇಷ್ಟು ವಿಷಯ ಇದೆಯಾ ಸರ್?
ಹೌದೌದು ಹೌದೌದು ಹೌದು, ಅಷ್ಟಲ್ಲೇ ಇಷ್ಟು ವಿಷಯ ಇದೆ. ಅದೊಂದೇ ಅಲ್ಲ, ಅವನು ಎಷ್ಟು ರಾಜರನ್ನು ಗೆದ್ದ, ಯಾವ ರಾಜರನ್ನು ಗೆದ್ದ, ಎಲ್ಲೆಲ್ಲಿ ಅವನು ಗೆಲುವಾಯಿತು, ಮತ್ತು ಯಾರ್ಯಾರು ಸೋಲಿಸ್ತಾ ಅಂತೆಲ್ಲ ಒಂದು ಲಿಸ್ಟ್ ಕೊಡ್ತಾನೆ.
ಹ್ಞೂ
ಇದ್ರ ಜೊತೆಗೆ ಅದರ ಇನ್ನೊಂದು ಪ್ರಾಮುಖ್ಯತೆ ಅಂದರೆ ಕಾಳಿದಾಸನನ್ನು ಹೆಸರಿಸುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಅದುವರೆಗೆ ಕಾಳಿದಾಸನ ಬಗ್ಗೆ ಚರ್ಚೆಗಳು ನಡೀತಾ ಇತ್ತು.
ಹ್ಞೂ
ಅವನನ್ನು ಕ್ರಿಸ್ತಪೂರ್ವಕ್ಕೂ ಆಗ್ತಾಯಿದ್ರು, 10ನೇ ಶತಮಾನಕ್ಕೂ ಎಳೀತಾ ಇದ್ರು.
ಹೌದೌದು.
ಆದರೆ ಇಲ್ಲಿಗೆ ಇವನ ಕಾಲಕ್ಕೇನಾಯ್ತು ಅದು, ಅವನು ಹೇಳ್ಬಿಟ್ಟ, ರವಿಕೀರ್ತಿ ಅಂತಕ್ಕಂಥ ಅವನು ಎಷ್ಟು ಶ್ರೇಷ್ಠನಾದಂಥ ಕವಿ ಅಂದರೆ ಕಾಳಿದಾಸೋ ಭಾರವಿ ಕೀರ್ತಿ ಅಂದ್ಬಿಟ್ಟವನು.
ಹ್ಞೂ ಭಾರವಿ.
ಕಾಳಿದಾಸ, ಭಾರವಿ ಇವರಿಗೆ ಸಮಾನಾಗಿರ್ತಕ್ಕಂಥ ರವಿಕೀರ್ತಿ ಅಂತ ಹೇಳ್ಬಿಟ್ಟವನು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಮಾತು ಬಂದ ತಕ್ಷಣ ನಮಗೆ ಅಲ್ಲಿ ಒಂದು ಸಿಕ್ಕಿದ್ದೇನು ಅಂದರೆ, ಇದು ಯಾವುದು ಈ ಕಾಳಿದಾಸ ಎಂಬತಕ್ಕಂಥ ಅವನು ಇದ್ದ ಅಂತ. ಸೊ ಕಾಳಿದಾಸನ ಕಾಲವನ್ನು ಒಂದು ಫಿಕ್ಸ್ ಮಾಡಿಬಿಟ್ರು ಅಲ್ಲಿಗೆ, ಇನ್ನು ಅದಕ್ಕಿಂತ ಕೆಳಗೆ ಬರೋಂಗಿಲ್ಲ.
ಹ್ಞೂ
ಕಾಳಿದಾಸನ ಕಾಲ ಇದೆಯಲ್ಲ, ಕಾಳಿದಾಸನ ಸಂಸ್ಕೃತ ಸಾಹಿತ್ಯದಲ್ಲಿ ಭಾಳ ಅತ್ಯಂತ ಪ್ರಮುಖನಾಗಿರ್ತಕ್ಕಂಥ ಕವಿ ಕಾಳಿದಾಸ.
ಅಂದರೆ ಅಲ್ಲೇ ಹೌದು.
ಆ ಕಾಳಿದಾಸನ ಒಂದು ಕಾಲವನ್ನು ನಿಗದಿ ಮಾಡೋಕ್ಕಾಗಿರಲಿಲ್ಲ.
ಹ್ಞೂ
ಈಗ ಈ ರವಿಕೀರ್ತಿ ಶಾಸನದಲ್ಲಿ ಏನಾಯಿತು, ಆ ಕವಿ ಇದು ಕಾಳಿದಾಸನ ಕಾಲವನ್ನು ಒಂದಂತಕ್ಕೆ ನಿಗದಿಪಟ್ಟಿದ್ರು.
ಹ್ಞೂ
ಅಂದರೆ ರವಿಕೀರ್ತಿಗಿಂತ ಮೊದಲಿದ್ದವನು ಅವನು ಅಂತ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಮೊದಲು ಆಮೇಲೆ ಅದು ಆಮೇಲೆ ಚರ್ಚೆ.
ಇಬ್ಬರು ಭಾರವಿ ಮತ್ತು ಕಾಳಿದಾಸ ಇಬ್ಬರು ಮುಂಚಿನವರು ಅಂತ.
ಬಟ್ ಹೌದು ಹೌದು 10ನೇ ಶತಮಾನದವರೆಗೂ ಅವನ ಇದು ಕಾಳಿದಾಸನ ಕಾಲವನ್ನು ಎಳೀತಾ ಇದ್ರಲ್ಲ, ಅದಕ್ಕೆ ಬ್ರೇಕ್ ಆಗಿ ಈಗ ಅವನು 6ನೇ ಶತಮಾನಕ್ಕೆ 6ನೇ ಶತಮಾನದ 630ಕ್ಕೆ ಕೊನೆಯಾದ, 630ಕ್ಕೆ ಅವನ ಕಾಲ ಅಂತ ನಿರ್ಧಾರ ಆಗಿದೆ.
ಓಕೆ, ನಿರ್ಧಾರ ಆಗಿದೆ ಈಗ.
ಅದ್ರ ಮೇಲೆ ಅವನು 600ರಲ್ಲಿರ್ಬೋದು, 500ರಲ್ಲಿರ್ಬೋದು, ಅದು ಬೇರೆ ಮಾತು.
ಇನ್ನು ಹಿಂದಕ್ಕೆ ಒಟ್ಟು ಮುಂದೆ ಅಲ್ಲ.
ಹಿಂದಕ್ಕೆ ಹೋಗಿದೆ ಅಷ್ಟೇ, ಇನ್ನು ಮುಂದಕ್ಕೆ ಹೋಗೋದಿಲ್ಲ, ಅದು ಹಿಂದಕ್ಕೆ ಒಂದು ನಿಗದಿ ಆಯಿತು. ಸೊ ಇದಾದಮೇಲೆ ಅವನು ಇಲ್ಲಿ ಅಷ್ಟೆಲ್ಲ ಅವನು ಹೇಳಿದ ಮೇಲೆ ಅವನ ಒಂದು ಶ್ಲೋಕವನ್ನೇ ಸ್ವಲ್ಪ ಬದಲಾಯಿಸ್ಕೊಂಡು ಅಲ್ಲೇ ಮಹಾಕೂಟ ಶಾಸನದಲ್ಲಿ ಹೇಳ್ಬಿಟ್ಟಿದೆ.
ಹೌದೌದು, ಕರೆಕ್ಟ್.
ಅದು 580ರ ಕಾಲ. ಅದು ಕಾಳಿದಾಸನ ಶ್ಲೋಕವನ್ನೇ ಸ್ವಲ್ಪ ಬದಲಾಯಿಸ್ಕೊಂಡು ಅಲ್ಲಿ ಬಳಸ್ಕೊಂಡಿದ್ದಾರೆ ಆ ಶಾಸನದಲ್ಲಿ.
ಇದು ಕಾಳಿದಾಸನ ಶ್ಲೋಕ. ಹ್ಞೂ ಹ್ಞೂ
ಅದು ಸಂಸ್ಕೃತ ಶಾಸನವೇ, ಅದೀಗ ಬಿಜಾಪುರ ಮ್ಯೂಸಿಯಮಲ್ಲಿದೆ ಮಹಾಕೂಟ ಸ್ತಂಭ ಶಾಸನ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗಾಗಿ 580ಕ್ಕೆ ಮತ್ತೆ ಫಿಕ್ಸ್ ಆಯಿತಾ ಒಂದು ಕಾಳಿದಾಸನದು.
ಹ್ಞೂ ಹ್ಞೂ ಹ್ಞೂ
ಸೊ ಅಂದರೆ ಕಾಳಿದಾಸ ಇದ್ದ, ಸೊ 580ಕ್ಕೆ ಅವನ ಕಾಲವನ್ನು ನಿಗದಿಪಡಿಸಿದ್ರು.
ಇನ್ನು ಹಾಂ, ನಿಗದಿ.
ಅದ್ರ ಮೇಲೆ ಎಷ್ಟಾಗುತ್ತೋ ಅದು ಬೇರೆ ನೋಡ್ಕೊಳ್ಳಿ. ಸೊ ಈ ಥರ ಈ ಒಂದು ಕವಿಯ ಕಾಲವನ್ನು ನಿಗದಿ ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ಮತ್ತು ಶಕವರ್ಷದ ಉಲ್ಲೇಖ ಬರುತ್ತೆ ಅದರಲ್ಲಿ, ಶಕವರ್ಷದ ಉಲ್ಲೇಖ ಬರುತ್ತೆ.
ಹ್ಞೂ ಹ್ಞೂ
ಶಕವರ್ಷ ಇಷ್ಟಾದಂಥ ಸನ್ನಿವೇಶದಲ್ಲಿ ಮತ್ತು ಅದಕ್ಕಿಂತ ಮುಖ್ಯವಾಗಿ ಕೃತಯುಗ ಇದು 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 ಯಾವುದು ಈ ಮಹಾಭಾರತ ಯುದ್ಧ ಮುಗಿದ ಮೇಲೆ ಅಂತ ಹೇಳ್ತಾನೆ ಅವನು, ಕಾಲ ಹೇಳ್ತಾನೆ ಅವನು.
ಹ್ಞೂ
ಮಹಾಭಾರತ ಮುಗಿದ ಇಷ್ಟು ವರ್ಷಗಳಾದ ಮೇಲೆ ಅಂತ ಹೇಳ್ತಾನೆ ಅವನು.
ಹ್ಞೂ ಯಾರು?
ಅವನು ಆ ಶಾಸನದಲ್ಲಿ ಕಾಲವನ್ನು
ಐಹೊಳೆ ಶಾಸನದಲ್ಲಿ.
ಹೇಳುವಾಗ ಐಹೊಳೆ ಶಾಸನದಲ್ಲಿ ಬರೀ ಶಕವರ್ಷವನ್ನು ಹೇಳೋದಿಲ್ಲ, ಮಹಾಭಾರತ ಯುದ್ಧ ಮುಗಿದ ಇಷ್ಟು ವರ್ಷಗಳಾದ ಮೇಲೆ ಅಂತ ಹೇಳ್ತಾನೆ.
ಹ್ಞೂ ಓ ಸೂಪರ್.
ಸೊ ಹೀಗಾಗಿ ನಮಗೆ ಅವು ಭಾಳ ಪ್ರಮುಖವಾದಂಥ ಒಂದು ಇದು ಏನು ಉಲ್ಲೇಖಗಳು ಸಿಗ್ತವೆ ಅಲ್ಲಿ.
ಹ್ಞೂ ಹ್ಞೂ
ಹೀಗಾಗಿ ಕಾಲದ ಒಂದು ಉಲ್ಲೇಖ ಅಪರೂಪಕ್ಕೆ, ಮತ್ತು ಕವಿಯ ಉಲ್ಲೇಖ, ಮತ್ತು ಪುಲಿಕೇಶಿ ಎಕ್ಸ್ಪೆಡಿಷನ್ಸು ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿ ಏನು ಯಾವ ರಾಜ್ಯಗಳನ್ನು ಗೆದ್ದೆ ಅಂತಕ್ಕಂಥದ್ದು ಮತ್ತು ಅವನು ಪಟ್ಟಕ್ಕೆ ಬಂದಿದ್ದು, ಇಷ್ಟು ವಿಷಯಗಳನ್ನು ನಮಗೆ ಐಹೊಳೆ ಶಾಸನ ನಮಗೆ ತಿಳಿಸುತ್ತೆ.
ಹ್ಞೂ
ಹೀಗಾಗಿ ಭಾಳ ಪ್ರಮುಖವಾದಂಥ ದಕ್ಷಿಣದಲ್ಲೇ ಒಂದು ಪ್ರಮುಖವಾದಂಥ ಒಂದು ಶಾಸನ ಅಂತ ನಾವು ಅಂದ್ಕೊಂಡಿದ್ದೀವಿ.
ಓಕೆ ಓಕೆ.
ಇವು ಸಂಸ್ಕೃತ, ಇವೆಲ್ಲವೂ ಕೂಡ ಸಂಸ್ಕೃತದಲ್ಲಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಅಶೋಕನ ಶಾಸನವನ್ನು ಬಿಟ್ಟರೆ ಉಳಿದವೆಲ್ಲವೂ ಕೂಡ ಸಂಸ್ಕೃತದಲ್ಲಿರ್ತಕ್ಕಂಥದ್ದು.
ಹ್ಞೂ
ಖಾರವೇಲಿನ ಶಾಸನ ಕೂಡ ಪ್ರಾಕೃತದಲ್ಲಿರ್ತಕ್ಕಂಥದ್ದು ಅದು, ಯಾಕೆಂದರೆ ಅದು ಸಂಸ್ಕೃತದಲ್ಲಿಲ್ಲ ಅದು.
ಹ್ಞೂ ಹ್ಞೂ
ಸೊ ಅವೆರಡನ್ನು ಬಿಟ್ಟರೆ ಉಳಿದ ಸಂಸ್ಕೃತ ಸಮುದ್ರಗುಪ್ತನ ಶಾಸನ ಮತ್ತು ನಮ್ಮ ಐಹೊಳೆ ಪುಲಿಕೇಶಿ ಶಾಸನ ಇವೆರಡೂ ಕೂಡ ಸಂಸ್ಕೃತದಲ್ಲಿರ್ತಕ್ಕಂಥ, ಸಂಸ್ಕೃತ ಭಾಷೆಯಲ್ಲಿ ಪ್ರೌಢವಾದಂಥ ಸಂಸ್ಕೃತ ಭಾಷೆಯಲ್ಲಿ ಇರ್ತಕ್ಕಂಥ ಶಾಸನಗಳು.
ಹಳೇದದು ಬಾದಾಮಿ ಶಾಸನ. ಹ್ಞೂ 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 ಹ್ಞೂ
ಇವು ಭಾಳ ಪ್ರಮುಖವಾದಂಥ ಶಾಸನ ಅಂತ ನಾನು ಅಂದುಕೊಂಡಿರೋದು. ಇದ್ರ ಜೊತೆಗೆ ನಮ್ಮ ಕಾಕೋತ್ಸವ ಮುಂದೆ ಬರುತ್ತೆ, ಬೇರೆ ಬೇರೆವೆಲ್ಲ ಸಂಸ್ಕೃತ ಶಾಸನಗಳು ಬೇಕಾದಷ್ಟು ಬರ್ತವೆ.
ಹ್ಞೂ
ಆದರೆ ನಾನು ನನ್ನ ಮಟ್ಟಿಗೆ ಐತಿಹಾಸಿಕವಾಗಿ ಅನೇಕ ಹೊಸ ವಿಷಯಗಳನ್ನ ಹೇಳ್ತಕ್ಕಂಥ ಈ ಒಂದು ಶಾಸನಗಳನ್ನು ನಾವು ಗಮನಿಸಬೇಕಾದ್ದು.
ತುಂಬ ಒಳ್ಳೆ ವಿಷಯ ಇದೆ ಇದರಲ್ಲಿ ಆ್ಯಕ್ಚುಲಿ.
ಹೌದು.
ಸರ್, ಅದು ಡಿಫ್ರೆಂಟ್ ಆಗಿದೆಯಲ್ಲ, ಹೆಂಗೆ ಸರ್ ಅದು? ಐಹೊಳೆ ಶಾಸನ ಒಂಥರ ಇಲ್ಲ ಕಿಟಿಕೆ ಥರ ಇದೆಯಲ್ಲ ಅದು?
ಇಲ್ಲ, ಪ್ರತ್ಯೇಕವಾಗಿ ಬರೆದು ಅದನ್ನು ಸೇರಿಸಿರ್ತಕ್ಕಂಥದ್ದು.
ಆ ಥರದ್ದು ಬೇರೆ ಬೇರೆವೂ ಇದಾವ ಇನ್ನು?
ಪ್ರತ್ಯೇಕವಾಗಿ ಬರೆದು, ಹೌದು, ಅದೇ ಪ್ರತ್ಯೇಕವಾಗಿ ಬರೆದು ಅದನ್ನು ಅದಕ್ಕೆ ಜಾಗ ಮಾಡಿ ಅಲ್ಲಿ ಸೇರಿಸಿರ್ತಕ್ಕಂಥದ್ದು.
ಒಂದು ಫೋಟೋ ಫ್ರೇಮ್ ಥರ ಇದ್ದಂಗಿದೆ ಅದು.
ಯಾಕೆಂದರೆ ಹೌದು, ಯಾಕೆಂದರೆ ಆ ಬಸ್ತಿಗೆ ಅವನು ದಾನ ಕೊಡ್ತಾನೆ.
ಹ್ಞೂ ಹ್ಞೂ
ಆ ಬಸದಿಗೆ ಕೆಲವು ಊರುಗಳನ್ನು ದಾನ ಕೊಡ್ತಕ್ಕಂಥ ಸನ್ನಿವೇಶದಲ್ಲಿ ಅದನ್ನು ನಿಧಾನಕ್ಕೆ ಬರೆದು, ಆ ಕಲ್ಲಲ್ಲ, ಅದು ಬೇರೆ ಕಲ್ಲದು ವಾಸ್ತವವಾಗಿ.
ಹ್ಞೂ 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 ಆಮೇಲೆ ಅಲ್ಲಿ ಸೇರಿಸಿರೋದು,
ಹೌದು, ಅದನ್ನು ಆಮೇಲೆ ಅಲ್ಲ, ಬಸ್ತಿ ಕಟ್ಟೋವಾಗಲೇ ಅದನ್ನೆಲ್ಲ ಸಿದ್ಧಪಡಿಸಿ ಸೇರಿಸಿರ್ತಕ್ಕಂಥದ್ದು, ಆ ಜಾಗ ಮಾಡಿ ಸೇರಿಸಿರೋದು.
ಕೊನೆಯಲ್ಲಿ ಇದು ಮಾಡಿರೋದು, ಪ್ರತಿಷ್ಠಾಪನೆ ಮಾಡಿರೋದು.
ಹೌದು ಹೌದು, ಅದಕ್ಕೆ ಅದನ್ನು ವಿಶೇಷವಾಗಿ ಆ ಒಂದು ಕಲ್ಲಲ್ಲೇ ಬರೆದು ಆ ಜಾಗದಲ್ಲಿ ಫಿಕ್ಸ್ ಮಾಡಿರ್ತಕ್ಕಂಥದ್ದು ಬಸ್ತಿಯಲ್ಲಿ.
ಹೌದೌದು, ಅದೇ ಒಂದು ಪೇಂಟಿಂಗ್ ಥರ ಬಿಟ್ಟವರಲ್ಲ, ಅದಕ್ಕೆ ಕೇಳಿದೆ.
ಇಲ್ಲ, ಅದು ಕರಿಕಲ್ಲಲ್ಲಿ ಬಳಸಿದ್ದಾರೆ. ಅಲ್ಲಿ ಮರಳುಗಲ್ಲಲ್ಲಿ ವಾಸ್ತವವಾಗಿ ಇವರೆಲ್ಲ ಕಟ್ಟಿರ್ತಕ್ಕಂಥ ದೇವಸ್ಥಾನ ಕಟ್ಟಿರ್ತಕ್ಕಂಥದ್ದು ಅದು ಸೆಡಿಮೆಂಟರಿ ರಾಕು.
ಹ್ಞೂ ಹ್ಞೂ
ಆದರೆ ಅದರ ಮಧ್ಯೆ ಒಂದು ಕಪ್ಪು ಕಲ್ಲು, ಕಪ್ಪು ಬಣ್ಣದ ಕಲ್ಲು, ಅದು ಬಸಾಲ್ಟ್ ಇರ್ಬೋದು. ಆ ಬಸಾಲ್ಟಲ್ಲಿ ಶಾಸನ ಬರೆದು ಹಾಕ್ಸಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ.
ಹ್ಞೂ ಹ್ಞೂ
ಭಾಳ ದೀರ್ಘವಾದಂಥ ಶಾಸನ ಅದು.
ಅದೇನಾದರೂ ನೆನಪಿದೆಯಾ ಸರ್, ಮಹಾಭಾರತದ ಆದಮೇಲೆ ಎಷ್ಟು ವರ್ಷದ ನಂತರ, ವರ್ಷ ಏನಾದರೂ?
3001 ವರ್ಷ ಅಂತ ಬರುತ್ತೆ ನಮಗೆ ಬಹುಶಃ ನಮ್ಮ ಇಲ್ಲಿ ಕ್ಯಾಲ್ಕುಲೇಷನಲ್ಲಿ 3001 ವರ್ಷ. ಅದಕ್ಕೆ ನಾವು ಕಲಿ ವರ್ಷ ಅಂತ ಹೇಳುವಾಗ ಈಗ 5000 ಯಾವುದೋ ಒಂದು ಚಿಲ್ಲರೆ ಬರುತ್ತಲ್ಲ, ಅದನ್ನು ಕಲಿ ವರ್ಷ ಅಂತ ಹೇಳ್ತೀವಿ ನಾವು.
ಹೌದು, ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ಅದನ್ನು ಅದಕ್ಕೆ ಕೂಡ್ಕೊಂಡಿರ್ತೀವಿ. 2000 ವರ್ಷಕ್ಕೆ 2000 ಕೂಡಿದಾಗ ನಮಗೆ ಅದು ಒಂದು ಲೆಕ್ಕ ಬರುತ್ತೆ.
ಹ್ಞೂ ಹ್ಞೂ
ಅದು 5025 ಏನೋ ಒಂದು ಬರುತ್ತೆ ಅದು, ಆ ಸಂಖ್ಯೆ ನಮಗೆ ಈಗ ನನಗೆ ಅದು ತಕ್ಷಣ ನೆನಪಾಗ್ತಾ ಇಲ್ಲ ಅದು.
ಹ್ಞೂ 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 ಅಂದರೆ ಆ ಕಾಲದಲ್ಲಿ ಇವತ್ತು ನಾವು ಹೇಳೋಕ್ಕಾಗದೇ ಇರೋದಕ್ಕೆ ಅವ್ರಿಗೊಂದು ರಫಾಗಿ ಟೈಮ್ಲೈನ್ ಗೊತ್ತಿತ್ತು.
ಆ ನೆನಪಲ್ಲಿತ್ತಲ್ಲ, ನೆನಪಿನ ಕ್ಯಾಲ್ಕುಲೇಷನಲ್ಲಿ ಇತ್ತಲ್ಲ, ಅದನ್ನು ಅವನು ಬರವಣಿಗೆಗೆ ತಂದಿದ್ದಾನೆ ಅಲ್ಲಿ.
ಸೂಪರ್.
ಅದನ್ನು ಅದು ನಮಗೆ ಮೊದಲಿಗೆ ಸಿಗ್ತಕ್ಕಂಥದ್ದು.
ಹಾಂ ಹಾಂ
ಮುಂದೆ ದಿನಗಳನ್ನು ಲೆಕ್ಕ ಹಾಕಿದ್ದಾರೆ.
ಹಾಂ ಹಾಂ
ಕಲಿ ವರ್ಷ ಆರಂಭವಾದ ಇಷ್ಟು ದಿನಗಳು ಅಂತ ನಮ್ಮ ಕೊಡಗಿನ ಶಾಸನವೊಂದರಲ್ಲಿ ದಿನಗಳನ್ನೇ ಹಾಕ್ಬಿಟ್ಟಿದ್ದಾನೆ. ಇಷ್ಟು ಸಾವಿರ ದಿನಗಳಾದಮೇಲೆ ಅಂತ ಬರೆದುಬಿಟ್ಟಿದ್ದಾನೆ ಅವನು.
ಹಾಂ.
ಸೊ ಅವೆಲ್ಲ ಸಿಗ್ತದೆ ನಮಗೆ. ಆದರೆ ಬಟ್ ಆರಂಭದಲ್ಲಿ ಮೊತ್ತ ಮೊದಲ ಬಾರಿಗೆ ನಮಗೆ ಆ ಮಹಾಭಾರತ ಯುದ್ಧವಾದಂಥ ಇಷ್ಟು ವರ್ಷ ಆದಮೇಲೆ ಅಂತ ಬರ್ತಕ್ಕಂಥದ್ದು ಅದರಲ್ಲೇ
ಭಾರತದಲ್ಲಿ ಬೇರೆ ಕಡೆ ಎಲ್ಲೂ ಸಿಕ್ಕಿಲ್ಲ ಮಹಾಭಾರತದ.
ಇಲ್ಲ, ಎಲ್ಲೂ ಸಿಗೋದಿಲ್ಲ ನಮಗೆ, ಎಲ್ಲೂ ಸಿಗೋದಿಲ್ಲ. ಅದೇ ಮಹಾಭಾರತ ಯುದ್ಧ ಮುಗಿದ ಇಷ್ಟು ವರ್ಷಗಳಾದಮೇಲೆ ಈ ಶಾಸನ ಇದೆ ಅಂತ
ಹಂಗಾದ್ರೆ ಅಂದರೆ ಅದರ ಅರ್ಥ ನಿಮಗೆ ಆ ದಿನ ನಾವು ಹುಡುಕಿದ್ರೆ ಆ ದಿನ ಸಿಕ್ಕಂಗಲ್ವ ಸರ್?
ಸಿಗ್ಬೋದು ಅಷ್ಟೇ, ಸಿಗ್ಬೋದು.
ಮಹಾಭಾರತ ಯುದ್ಧ ಮುಗಿದ ಮೇಲೆ ಅಂತ ಹೇಳ್ತೇನೆ ನಾನು.
Super sir.
ಭಾಳ ಜನ ಅದನ್ನು ಒಪ್ಪೋದಿಲ್ಲ ಅದನ್ನು. ಈ ನಮಗೆ ಗ್ರೀಕರ ಸಂಪರ್ಕ ಜಾಸ್ತಿ ಆಗುತ್ತೆ, ಗ್ರೀಕ್ ಅಸ್ಟ್ರಾನಮರ್ಸ್ ಸಂಪರ್ಕ.
ಹ್ಞೂ ಹ್ಞೂ
ಈ ಗ್ರೀಕ್ ಅಸ್ಟ್ರಾನಮರ್ಸ್ ಸಂಪರ್ಕ ನಮ್ಮ ಮೇಲೆ ನಮಗೆ ಬಂದ ತಕ್ಷಣವೇ ನಮ್ಮ ಕ್ಯಾಲೆಂಡ್ರು ಅವ್ರ ಕ್ಯಾಲೆಂಡ್ರಿಗೆ ಕೆಲವು ಕೊಡುಕೊಡುಗೆಗಳಾಗುತ್ತೆ ಅದು.
ಹ್ಞೂ
ಆಗ ನಮ್ಮಲ್ಲಿ ತಿಂಗಳುಗಳು ಶುರುವಾಗುತ್ತೆ. ನಿಮಗೆ ಭಾಳ ವಿಚಿತ್ರ ಅಂದರೆ ನಮ್ಮಲ್ಲಿ 3 ತಿಂಗಳಿಗೆ ಒಂದು ತಿಂಗಳು ಲೆಕ್ಕ ಆಗ್ತಾ ಇದ್ದಿದ್ದು, ಮೂರೇ ಪಕ್ಷ ಇದ್ದಿದ್ದು.
ಹ್ಞೂ ಹ್ಞೂ
ಒಂದು ಗ್ರೀಷ್ಮ, ಹೇಮಂತ, ಇನ್ನೊಂದು ವರ್ಷ. ವಾರಗಳ ಹೆಸರಿಲ್ಲ, ಸೋಮವಾರ ಮಂಗಳವಾರ ಅನ್ನೋದು ಇರಲಿಲ್ಲ.
ಇಲ್ಲ. ಹಾಂ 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 ಹಾಂ
ಸೊ 15 ದಿನಕ್ಕೆ 15 ದಿನ ಒಂದು ಪಕ್ಷ.
ಹ್ಞೂ
ಸೊ ಅಂಥವು 8 ಪಕ್ಷ ಸೇರಿದರೆ 4 ತಿಂಗಳು. ಆ ಶಕವರ್ಷದ ಉಲ್ಲೇಖ ನಾವು ಮೊದಲು ಸಿಗ್ತಕ್ಕಂಥದ್ದು ನಮ್ಮ ಬಾದಾಮಿಯಲ್ಲೇ ಸಿಗ್ತಕ್ಕಂಥದ್ದು. ಆ ಒಂದನೇ ಪುಲಿಕೇಶಿ ತಾನು ಬಾದಾಮಿ ಕೋಟೆಯನ್ನು ಶತ್ರುಗಳನ್ನು ಗೆದ್ದು ಅಶ್ವಮೇಧ ಯಾಗವನ್ನು ಮಾಡಿ ಬಾದಾಮಿ ಕೋಟೆಯನ್ನು ಕಟ್ಟಿದೆ ಅಂತಕ್ಕಂಥ ಒಂದು ಶಾಸನ ಹಾಕಿಸ್ತಾನೆ ಅವನು. ಚಂದ್ರನನ್ನೇ ಇಟ್ಕೊಂಡಿರ್ತಕ್ಕಂಥ ಇದು ಕ್ಯಾಲೆಂಡರ್ ಅಂದರೆ ಅಥವಾ ಪಂಚಾಂಗ ಅಂದರೆ ಅದು ಹಿಜ್ರಿ ಶಕೆ.
ಅದು
ಹಿಜ್ರಿ ಮುಸಲ್ಮಾನರು ಬಳಸ್ತಾರಲ್ಲ, ಧಾರ್ಮಿಕ ಶಕೆ ಅದು.
ಹ್ಞೂ ಹ್ಞೂ ಹ್ಞೂ
ಅಲ್ಲೇನಾಗುತ್ತೆ ಅಂದರೆ ನಿಮಗೆ ಚಂದ್ರನ ಚಲನೆ ಮುಖ್ಯ ಅಲ್ಲಿ. ಅದಕ್ಕೆ ಅವರು ಇವತ್ತು ಚಂದಪ್ಪ ಕಾಣಲಿಲ್ಲ ಅಂದರೆ ಇವತ್ತು ಹಬ್ಬ ಇಲ್ಲ ಅವರಿಗೆ.
ಹ್ಞೂ
ಬಟ್ ಒಂದು ಪ್ರಾಬ್ಲಮ್ ಏನಾಯ್ತು, ಅದು ಅರಸರಿಗೆ ಅದು ತೊಂದರೆ ಆಗ್ತಾ ಬಂತು.
ಹಾಂ
ಅದ್ರ ಪ್ರಕಾರ ನಿಮಗೆ ಮಳೆ ಬೀಳೋದಿಲ್ಲ. ತಮಿಳುನಾಡಿನಲ್ಲಿ ಮಾತ್ರ ಅದು ಸೌರಮಾನ, ಅದು ಸೂರ್ಯನ ಚಲನೆಯನ್ನು ಬಳಸಿ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಅದಕ್ಕೆ ಕ್ವಿಲಾನ್ ಇದೆಯಲ್ಲ, ಕ್ವಿಲಾನ್ ಕೇಂದ್ರ, ಅದಕ್ಕೆ ಕ್ವಿಲಾನ್ ಕೇಂದ್ರದಿಂದ ಅದು ಅಲ್ಲಿ ಸೂರ್ಯನ ಚಲನೆಯನ್ನು ಗಮನಿಸಿ ನಿಮಗೆ ತುಳುನಾಡಲ್ಲೂ ಅದೇ ಇರ್ತಕ್ಕಂಥದ್ದು.
ಹ್ಞೂ
ತುಳುನಾಡಲ್ಲಿರ್ತಕ್ಕಂಥದ್ದು ಹೆಚ್ಚಿಗೆ ಅದೇ ಅವ್ರು ಬಳಸ್ತಕ್ಕಂಥದ್ದು ಯಾವುದು, ಸೌರ ಪಂಚಾಂಗವನ್ನು ಬಳಸ್ತಕ್ಕಂಥದ್ದು.
ಹ್ಞೂ ಹ್ಞೂ.